ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆರಾಧ್ಯ ದೇವರಾದ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸುತ್ತಾ ಇವತ್ತಿನ ಮಾಸಾಸನ ವಾತ್ಸಲ್ಯ ಕಿಟ್ ವಿತರಣೆಗೆ ಬಂದಿರುವಂತಹ ತಾಲೂಕಿನ ಮ್ಯಾನೇಜರ್ ಆದಂಥ ವಿವೇಕ್ ಸರ್ ಅವರಿಗೆ ನಮ್ಮ ನಿಮ್ಮ ವಲಯದ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ವಲಯದ ಮೇಲ್ವಿಚಾರಕರಾದ ಲಕ್ಷ್ಮೀ ಮೇಡಮ್ ರವರಿಗೂ ಸಹ ನಮ್ಮ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಸಂಘದ ಮತ್ತು ಊರಿನ ವ್ಯಕ್ತಿಗಳಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಪತ್ರಕರ್ತರಾದ ಸಾಯಿ ಕುಮಾರ್ ಅವರಿಗೂ ಸಹ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಸ್ವಾಮಿಯನ್ನು ಮನಸ್ಸಲ್ಲಿ ಸ್ಮರಿಸಿಕೊಳ್ಳುತ್ತಾ, ಪೂಜ್ಯ ಕಾವಂದರು ಹಾಗೂ ಮಾತೃಶ್ರಮನ ಕೃಪಾಶೀರ್ವಾದವನ್ನು ಬೇಡ್ಕೊಳ್ಳುತ್ತಾ, ಬಡಜನರ ಏಳಿಗೆಗಾಗಿ ನಮ್ಮ ಪೂಜ್ಯರು ಏನು ಮಾಡ್ತಾರೆ, ಪ್ರತಿ ತಿಂಗಳಿಗೆ ಮಾಶಾಸನ ಕೊಡ್ತಾ ಇದ್ರು. ಅದೇ ರೀತಿ ವಾತ್ಸಲ್ಯ ಮನೆಯ ಇರುವಂಥ ಸದಸ್ಯರುಗಳಿಗೆ ಒಂದು ಆರೋಗ್ಯ ಪೂರಕವಾದಂಥ ಪೌಡ್ರು ಹಾಗೂ ಅವರಿಗೆ ದಿನನಿತ್ಯ ಬಳಕೆ ಆಗುವಂಥ ವಸ್ತ್ರಗಳನ್ನು ಇವತ್ತು ವಿತರಣೆ ಮಾಡಲಿಕ್ಕೆ ನೀಡಿದ್ದಾರೆ. ಈ ಒಂದು ವಿತರಣೆಯನ್ನು ನಮ್ಮ ನಾರ್ಗೋನಹಳ್ಳಿಯ ಸದಸ್ಯರಿಗೆ ಇವತ್ತು ವಿತರಣೆ ಮಾಡಲಿಕ್ಕೆ ಅಂತೇಳಿ ನಾವು ಬಂದಿದ್ದೇವೆ. ಈ ಒಂದು ಸಂತೋಷದ ವಿಷಯ ಯಾಕೆಂತ ಹೇಳಿದರೆ, ಪೂಜ್ಯರು ಪ್ರತಿಯೊಂದು ಬಡ ಜನರಿಗೆ ಒಂದು ಪ್ರತಿ ಸದಸ್ಯರಿಗೆ ಈ ರೀತಿಯ ಒಂದು ವಸ್ತ್ರಗಳಾಗ್ಬೋದು, ಸಣ್ಣ ಸಣ್ಣ ಸಹಾಯಧನ ನೀಡ್ತಾ ಇದ್ದಾರೆ ಅಂತೇಳಿ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ತುಂಬ ಖುಷಿ ಆಗ್ತಾ ಇದೆ.